So cinema ಮಾಡಿದರೆ ಇಲ್ಲಿ ಹಣ ಗಳಿಸ್ಬೋದಾ?
ಸಿನಿಮಾ ಮಾಡೋಕ್ಕೆ ಆಸಕ್ತಿ ಇದ್ದರೆ ಸಿನಿಮಾ ಅಂತ ಬರಬೇಕು ಅಷ್ಟೇ, ಬಿಟ್ಟರೆ ಹಣ ಮಾಡೋಕ್ಕಂತ ಬರಲೇಬಾರದು. ಹತ್ತು ವರ್ಷ ಕೆಲಸ ಮಾಡೋರು ಇವತ್ತಿಗೆ ಎಷ್ಟೊಂದು ಜನಕ್ಕೆ ಪೇಮೆಂಟೇ ಸಿಕ್ಕಿಲ್ಲ. ಇನ್ನು ಯಾರು ಡಿ ಪಾಸ್ ಮಾಡಿದ್ರು ಅಂತ ನಾನು ನೆಕ್ಸ್ಟ್ ದಿನ ಕೋಪ ಮಾಡ್ಕೊಂಡು ಡಿಗ್ರಿ ಸರ್ಟಿಫಿಕೇಟ್, ನಾನು ಡಿಸ್ಟಿಂಕ್ಷನ್ ಹೋಲ್ಡರು, ಅದು ಕಾಲೇಜಿಗಪ್ಪ, ಇದು ಬೇರೆ.
ಇಲ್ಲೆಲ್ಲ ಸಿನಿಮಾ ರಂಗದಲ್ಲಿ ನೀವು ತೆಗೆದುಕೊಂಡಂಥ ಒಂದು ಕೆಟ್ಟ ನಿರ್ಧಾರ ಅಂದರೆ ಯಾವುದು?
ಯಾಕಂದ್ರೆ ಈ ಪಿಕ್ಚರ್ ಒಂದು ಕೋಟಿ ಆಗೋ ಪಿಕ್ಚರ್, ರಾಂಗ್ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಿದ್ದೀನಿ ಅವತ್ತು ನನಗೆ ಬೇಜಾರಾಗಿತ್ತು. ಹಾಲಿವುಡಲ್ಲಿ ಹೇಳ್ತಾರಲ್ಲ, come up with unique concept, if you don't have a concept don't come near the studio ಅಂತಾರೆ.
ದೂರದಿಂದ ನಿಂತು ನೋಡಿದ್ರೆ ಸಿನಿಮಾ ವಾವ್ ಕಲರ್ಫುಲ್ ಆಗಿರ್ತದೆ.
See, visuals are colour. The person who makes visuals <laughs> his life is not colourful. ಆರ್ಟಿಸ್ಟ್ಗೆ ಏನು ತೊಂದರೆ ಇಲ್ಲ ಸರ್, ಐದು ಫಿಲ್ಮಲ್ಲಿ ಒಂದು ಫಿಲ್ಮ್ ಗೆದ್ರೆ ಸಾಕು ಅವ್ರಿಗೆ. ಟೆಕ್ನಿಷಿಯನ್ಗೆ ಎವ್ರಿ ಫಿಲ್ಮ್ ಗೆಲ್ಲಬೇಕು
ಎಲ್ಲ ಸರಿ, ಒಂದು ಇಷ್ಟು ಜನಗಳಿಗೆ ಪ್ರಶ್ನೆಗಳಿರುತ್ತೆ, ನಾವು ಸಿನಿಮಾ ಮಾಡಬೇಕು ಅನ್ನೋದು ಭಾಳಷ್ಟು ಜನರಿಗೆ ಹಪಹಪಿ ಇರುತ್ತೆ, ಅವೇ ಇರಲ್ಲ. ಸೊ ಸಿನಿಮಾ ಮಾಡಿದರೆ ಇಲ್ಲಿ ಹಣ ಗಳಿಸ್ಬೋದಾ ಅಥವಾ ಸಿನಿಮಾ ಮಾ ಹಣ ಗಳಿಸುವಂಥ ಸಿನಿಮಾ ಹೇಗೆ ಮಾಡ್ಬೋದು?
ಸರ್. ಸಿನಿಮಾ ಮಾಡೋಕ್ಕೆ ಆಸಕ್ತಿ ಇದ್ದರೆ ಸಿನಿಮಾ ಅಂತ ಬರಬೇಕು ಅಷ್ಟೇ, ಬಿಟ್ಟರೆ ಹಣ ಮಾಡೋಕ್ಕಂತ ಬರಲೇಬಾರದು.
ಹಣ ಮಾಡೋಕ್ಕೆ ಬರ್ಬಾರ್ದು.
ರಿಯಲ್ ಎಸ್ಟೇಟ್ ಮಾಡಿ, ಬೇರೆ ಕೆಲಸ ಮಾಡಿ, ಬೇರೆ ಇದೆ.
ಹ್ಞೂ ಹಣ ಮಾಡೋದಕ್ಕೆ ಬೇರೆ ಇದೆ.
ನೀವು ಇದನ್ನು ಹಣಕ್ಕಂತ ಬರಬಾರ್ದು. ಸಿ, ಡೌನ್ the line ಯಾವುದೋ ಒಂದು ಬ್ಲಾಕ್ ಬಸ್ಟರ್ ಆಯಿತು, ದುಡ್ಡು ಬರುತ್ತೆ ಅಷ್ಟೇ, ಬಿಟ್ಟರೆ you don't come for money, come if you have a talent.
ಹ್ಞೂ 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 ಹ್ಞೂ
ನಿಮ್ಮಲ್ಲಿ ಟ್ಯಾಲೆಂಟ್ ಇದೆಯಾ, ನನಗೆ ಬರೆಯೋ ಆಸಕ್ತಿ ಇದೆಯಾ, ಅಥವಾ ನನಗೇನಾರೋ ಒಂದು ಆಸಕ್ತಿ ಇದೆಯಾ, ಅದು ಮತ್ತೆ ಪ್ರಿಪೇರ್ಡ್ ಆಗಿ ಬರ್ಬೇಕು ಸರ್.
ಹಾಂ
ಇವಾಗ ನಾನು ನನ್ನ ಜರ್ನಿಯಲ್ಲಿ ಹೇಳಿದೆ ನೋಡಿ, ತುಂಬ ಫಿಲಿಮ್ ಸ್ಕೂಲ್ಗೆ ಹೋಗಿ ಕಲಿತು ಮಾಡಿ, ಆಮೇಲೆ ಅಟ್ಲಾಂಟಾದಲ್ಲಿ ಒಂದು ಕಂಪನಿ ಇತ್ತು ಎರಡು ಸಾವಿರದ ಐದರಲ್ಲಿ ಒಂದು ಕಂಪ್ನಿ, ಈ ಇಂಗ್ಲೀಷ್ ನಮಗೆ ನಾಟಕ ಹೇಳ್ಕೊಡ್ತಿದ್ರಲ್ಲ, ಅವ್ರು ಆ ಕಂಪ್ನಿ ಕೆಲಸ ಮಾಡ್ತಾಯಿದ್ರು.
ಹೌದು, ಕಲಿತು, ಹೌದು. ಹ್ಞೂ ಹ್ಞೂ ಓಕೆ.
ಅವರು ಸ್ಕ್ರಿಪ್ಟ್, ಇಂಗ್ಲೀಷ್ ಸ್ಕ್ರಿಪ್ಟ್ಸ್ಗಳು ಅಲ್ಲಿ ಫಾರಿನಲ್ಲಿ ಹೆಂಗೆ ಗೊತ್ತಾ ಸರ್, ಹಾಲಿವುಡಲ್ಲಿ ನೀವು ಒಂದು ಸ್ಕ್ರಿಪ್ಟ್ ಮಾಡ್ತೀರಾ, ನೀವು ಡೈರೆಕ್ಟಾಗಿ ಯಾರನ್ನ ಅಪ್ರೋಚ್ ಮಾಡೋಕ್ಕಲ್ಲ, ನೀವು ಏಜೆಂಟಿಗೆ ಕಳಿಸ್ಬೇಕು.
ಹ್ಞೂ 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 ಹಾಂ ಹಾಂ
ಆ ಏಜೆಂಟ್ ಅಂದರೆ ಏಜೆನ್ಸಿ, ಅವರು ಅದನ್ನು ರಿವ್ಯೂ ಮಾಡ್ತಾರೆ, ಅವ್ರಿಗಿಷ್ಟ ಆದರೆ ಆ್ಯಕ್ಟರ್ ಮ್ಯಾನೇಜರ್ಗೆ ಕಳಿಸ್ತಾರೆ.
ಓಕೆ.
ಆ ಥರ ಸ್ಕ್ರಿಪ್ಟ್ಸ್ನ ರಿವ್ಯೂ ಮಾಡಿದ್ರೆ, ಒಂದು ಸ್ಕ್ರಿಪ್ಟ್ ರಿವ್ಯೂ ಮಾಡಿದ್ರೆ ಹಂಡ್ರೆಡ್ ಡಾಲರ್ಸ್ ಕೊಡ್ತಾರೆ.
ಹ್ಞೂ
ನಾನು ಫಸ್ಟ್ ಟೈಮ್ ರಿವ್ಯೂ ಮಾಡಿದಾಗ ದುಡ್ಡು ಕೊಡೋಕೆ ಬಂದರು, ನಾನು ಬೇಡ ಅಂದೆ.
ಹ್ಞೂ ಹ್ಞೂ
ನನಗೆ ಬರೀ ಸ್ಕ್ರಿಪ್ಟ್ ಕೊಡಿ, I do it for free of cost. ನನಗೆ ಜಾಸ್ತಿ ಸ್ಕ್ರಿಪ್ಟ್ ಕೊಡೋಕ್ಕೆ ಶುರು ಮಾಡಿದ್ರು.
ಓಹೋ ಹೋ,
ಸೊ ಆ ಥರ ಕಲಿಬೇಕು ನೀವು. You have to have a ground work sir.
Correct.
Ground work. ಈಗ ನಾವು ಸಾಫ್ಟ್ವೇರ್ ಕೆಲಸ ಮಾಡೋಕೆ ಹೋಗ್ತೀವಿ ಅಂದ್ರೆ ಬೇಸಿಕ್ ಇಂಜಿನಿಯರಿಂಗ್ ಡಿಗ್ರಿ ಇದೆ. ಸಿನಿಮಾದಲ್ಲಿ ಡಿಗ್ರಿ ಅನ್ನೋದಿಲ್ಲ, ಎರಡೇ ರೀತಿಲಿ ಕಲಿಯೋದು ಸರ್ ಸಿನಿಮಾ.
ಇರಲ್ಲ
ಫಿಲಿಮ್ ಸ್ಕೂಲ್ಗೆ ಹೋಗಿ ಕಲಿಬೋದು, ಅಥವಾ ಸೆಟ್ಟಲ್ಲಿ ಒಂದು ಐದು ವರ್ಷ ಹತ್ತು ವರ್ಷ ಕಷ್ಟಪಟ್ಟು ಕಲಿಸ್ಬೋದು.
ಲೈವಲ್ಲಿ.
ಇವೆರಡು ಆದಮೇಲೆ ಕೊನೆಗೆ ನೀವು ಬರೀಲೇಬೇಕು, ಡೈರೆಕ್ಟ್ ಮಾಡಲೇಬೇಕು.
ಹೌದು.
So those are the basic. So preparation ಇದ್ದು ಬನ್ನಿ, ದುಡ್ಡುಗಂತ ಯಾವತ್ತೂ ಬರಬೇಡಿ. ದುಡ್ಡುಗಂತ ಬರೋ ಥರ ಇದ್ದರೆ this is not at all a right profession.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾನು ಹೇಳಿದ್ದೀನಿ, ಹತ್ತು ವರ್ಷ ಕೆಲಸ ಮಾಡೋರು ಇವತ್ತಿಗೆ ಎಷ್ಟೊಂದು ಜನಕ್ಕೆ ಪೇಮೆಂಟೇ ಸಿಕ್ಕಿಲ್ಲ, ರೈಟರ್ಸ್ಗೆ ಆಗಲಿ ಡೈರೆಕ್ಟರ್ಸ್ಗೆ ಆಗಲಿ, ನಮ್ಮ ಇಂಡಸ್ಟ್ರಿಯಲ್ಲಿ ಹಾಗೇ ಇದ್ದಾರೆ.
ನಿಜ, ಇವತ್ತು ಹಾಗೇ ಇದ್ದಾರೆ.
ನೀವು ಅದನ್ನು ನಂಬ್ಕೊಂಡು ಬರಬೇಡಿ.
ಹ್ಞೂ S,
So don't come for money. ನಿಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರ್ಬೋದು, ಸಣ್ಣ ಕತೆ ತುಂಬ ಚೆನ್ನಾಗಿ ಬರೀತೀರಾ ಅಂದರೆ ಅದನ್ನು ಬೆಳೆಸ್ಕೊಳ್ಳಿ.
ಕರೆಕ್ಟ್. ಹ್ಞೂ
ಆಮೇಲೆ ಸಿನಿಮಾ ಆಸಕ್ತಿ ಇರೋರ ಜೊತೆಲಿ ಕೆಲಸ ಮಾಡಿ.
Prepare ಮಾಡಿ, then try something. If you ನೀವು ಒಟ್ಟಿಗೆ ಬಂದಾಗ ನಿಮ್ಗನ್ಸುತ್ತೆ ನಿಮಗೆಲ್ಲ ಗೊತ್ತಿದೆ ಅಂತ, ಆ್ಯಕ್ಚುಲಿ ಯಾವುದು ಗೊತ್ತಿರೋಲ್ಲ. ನೀವು ಯಾವತ್ತು ಜನದ ಜೊತೆಲಿ ಬರೀತೀರೋ ಅವತ್ತೇ ನೀವು ಕಲಿಸ್ತಾ ಹೋಗೋದು. ಆ ಥರ ಪ್ರಿಪ್ರೇಷನ್ ಇಟ್ಕೊಂಡು ಬಂದ್ರೇ sir cinema, not for money.
Money ಕಲಿಕೆನೇ ಹಾಗೆ.
ಹೌದು ಸರ್, ಸಿನಿಮಾ ಅಷ್ಟಲ್ಲ, ಜೀವನ ಕಲಿಕೆನೂ ಹಂಗೆ ಅಲ್ವಾ ಸರ್? ನಾವು ಇಂಜಿನಿಯರಿಂಗಲ್ಲಿ ಹೋದಾಗ, ಸ್ಟಾರ್ಟಿಂಗಲ್ಲಿ ಹೋದಾಗ ಎಲ್ಲರ ಹತ್ರನೂ ಬೈಸ್ಕೊಂಡೇ ಕೆಲಸ ಕಲ್ತ್ಕೊಂಡಿದ್ವಿ. ಯಾರು ಹೇಳಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ, ನಮ್ಗೆ ಬೈದು ಬೈದು ಇಟ್ಟಿದ್ದಾರೆ, ನೀನು ಯಾರು ಡಿ ಪಾಸ್ ಮಾಡಿದ್ರು ಅಂತ. ನಾನು ನೆಕ್ಸ್ಟ್ ದಿನ ಕೋಪ ಮಾಡ್ಕೊಂಡು ಡಿಗ್ರಿ ಸರ್ಟಿಫಿಕೇಟ್, ನಾನು ಡಿಸ್ಟಿಂಕ್ಷನ್ ಹೋಲ್ಡರು, ನನಗೆ ಹೆಂಗೆ ಬೈತೀರ ಅಂತ. ಅದು ಕಾಲೇಜಿಗಪ್ಪ, ಇದು ಬೇರೆ.
ಇಲ್ಲ,
This is beyond engineering.
Yeah
Real problem solve ಮಾಡುವಂಥ ಕೋಡ್ ಬರೀಬೇಕು, ನಿಮಗೆ ಗೊತ್ತಿಲ್ಲ ಕಲ್ತ್ಕೊಳ್ಳಿ. ಸೊ ಆವಾಗ ನಾವೇನು ಮಾಡಿದ್ವಿ, ಸ್ಟೆಪ್ ಬ್ಯಾಕ್ ಆಗಿಬಿಟ್ಟು ಹತ್ಕೊಂಡು ಎಲ್ಲ ಮಾಡಿ. ಅವಾಗ ಸ್ಟೆಪ್ ಬ್ಯಾಕ್ ಆದಾಗ ಅವ್ರು ಹೇಳಿ ಯಾಕೆ ಹೇಳ್ತಿದ್ದಾರೆ, let me think logic. Then we started the journey of working hard, ground work. ಅದು ಸಿನಿಮಾಗೂ ಅದಷ್ಟೇ ಬೇಕು sir. Cinema commitment is very difficult.
Cinema ರಂಗದಲ್ಲಿ ನೀವು ತೆಗೆದುಕೊಂಡಂಥ ಒಂದು ಕೆಟ್ಟ ನಿರ್ಧಾರ ಅಂದರೆ ಯಾವುದು? ಮಿಸ್ಟೇಕ್ಸ್ ಅನೇಕ ಆಗಿರುತ್ತೆ, ಅದರ ಒಂದು ಇದಾಗ್ಬಿಡ್ತು, ಇದಾಗಿಲ್ಲ ಅಂದರೆ ಇದು ವರ್ಕ್ ಆಗ್ತಾ ಇತ್ತು
ಹ್ಞೂ ಸರ್. ಆ ಥರ ಅಂತ ಅಂದ್ಕೊಂಡಿದ್ದೇನೆಂದರೆ, ಒಂದು ರೆಗ್ಯುಲರ್ ಡಿಸ್ಟ್ರಿಬ್ಯೂಟರ್ ಸಿಗಲಿಲ್ಲ ಅನ್ನೋದೊಂದು ತಪ್ಪು ಅರಿವೇ ಅರಿವಿಕೆ ಆಯಿತು ನನಗೆ.
ಬೇಜಾರು.
ಬಟ್ ಅದನ್ನು ನೆಕ್ಸ್ಟ್ ಜೋಕ್ ಫಾಲ್ಸ್ಗೆನೆ ಸರ್.
ಯಾವ ಸಿನಿಮಾಗೆ ಸರ್ ಅದು? ಜೋಗ್ ಫಾಲ್ಸಿಗೆ.
ಜಯಣ್ಣ ಅವರೆಲ್ಲ ಕೇಳಿದ್ರು ಅವಾಗ, ಅವರು ಕೊಟ್ಟಿದ್ರೆ ಆಮೇಲೆ ಎನ್ ಕುಮಾರ್ ಬಂದು ಪಿಕ್ಚರ್ ನೋಡಿದ್ರು.
ಹ್ಞೂ
ಅವ್ರ ಪಿಕ್ಚರ್ ನೋಡಿ ಪೇಪರಲ್ಲೇ ಬರ್ಕೊಟ್ರು, ನಾಗೇಂದ್ರ ಈ ಪಿಕ್ಚರ್ ಒಂದು ಕೋಟಿ ಆಗೋ ಪಿಕ್ಚರು, ರಾಂಗ್ ಡಿಸ್ಟ್ರಿಬ್ಯೂಟರ್ ಹತ್ರಕ್ಕೆ ಹೋಗಿದ್ದೆ ಅಂದರು. ಅವತ್ತು ನಂಗೆ ಬೇಜಾರಾಗಿತ್ತು. ಕಲ್ಪನಾ ಥಿಯೇಟ್ರಲ್ಲೇ ಬಂದು ಕುತ್ಕೊಂಡು ನೋಡಿದ್ರು, ನೋಡು ಇಂಥ ಪಿಕ್ಚರು, ಸಿಟಿ ಪಿಕ್ಚರು, ನೀನು ಸಿಟಿಲೇ ಥಿಯೇಟ್ರ್ ಇಲ್ಲ ನಿನಗೆ ಅಂದರು.
ಶೇ ಹ್ಞೂ ಅವಾಗ ನಿಮಗೆ ಹೊಸ ಅನುಭವ, ಏನು ಗೊತ್ತಿಲ್ಲ.
ಸೊ ಆ ಥರದ್ದು ಅದು ಅದು ನಮ್ಗೆ ಗೊತ್ತಿಲ್ಲ sir. So that was the mistake I felt. ಆಮೇಲೆ ರ್ಯಾಂಬೋ ಸಿನಿಮಾ ಮಾಡ್ಬೇಕಾದ್ರೆ ನಾನು ಶರಣ್ ಮತ್ತು ತರುಣ್ ಸರ್ಗೆಲ್ಲ, Sharan sir Tarun sir, sir regular distributor ಬರಬೇಕು, ಅವ್ರು ಬರ್ತಾರಾ ಕೇಳಿ ಸಿನಿಮಾ ಮಾಡೋಣ ಅಂತ.
ಹ್ಞೂ ಹ್ಞೂ
ಆವಾಗ ಜಯಣ್ಣ ಕನೆಕ್ಷನ್ ಇತ್ತು ನನಗೆ ಆ್ಯಕ್ಚುಲಿ.
ಹ್ಞೂ
ಸೊ ಅವಾಗ ಜಯಣ್ಣ ಬಂದು ಮಾಡ್ತೀನಿ ಅಂತ. ಅವರು ಅವತ್ತಿನ ಕಾಲಕ್ಕೇ ಹಂಡ್ರೆಡ್ ಸಿನಿಮಾ ಹಂಡ್ರೆಡ್ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿದ್ವಿ ಶರಣದ್ದು.
ಸೂಪರ್.
ಯಾವ ಹಣ ಯಾವ ಥಿಯೇಟರ್ ಬೇಕು, ಈ ಥಿಯೇಟರ್ ಬೇಕು, ಅದು ತಗೋ ಥಿಯೇಟರ್ ಹಂಗೆ ಕೊಡ್ಸಿದ್ರು.
ಹ್ಞೂ ಹ್ಞೂ
ಸೊ ಅದನ್ನು ಅಲ್ಲಿಗೆ ಫಿಕ್ಸ್ ಮಾಡಿದ್ವಿ ಸರ್. ಬಟ್ ಆ ಪ್ರಾಸೆಸ್ಸಲ್ಲಿ we encountered financial loss, that's fine, but that is the lesson sir. ಅದು ಅದೊಂದು ಬೇಜಾರಿದೆ ರೆಗ್ಯುಲರ್ ಡಿಸ್ಟ್ರಿಬ್ಯೂಟರ್ ಇರಲಿ.
ಆ ಆ ಸಂದರ್ಭಕ್ಕೆ ಹಂಗೆ ಅನಿಸ್ಬಿಡುತ್ತೆ, ಡಿಸಿಷನ್ ನಾವು ಸರಿಯಾಗಿ ತೊಗೊಂಡಿಲ್ಲ ಅಂದರೆ ಏನು ಮಾಡ್ತಾರೆ, ಫಸ್ಟ್ ಅನುಭವ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಸರ್, ಹ್ಞೂ ಸರ್, ಏನು ಮಾಡೋಕ್ಕಾಗಲ್ಲ ಸರ್. ನೋ ಗಾಡ್ ಫಾದರ್ ಅಂದರೆ then things like this will happen.
ಹ್ಞೂ
So it happened, then we learn a lesson out of it. ಅವಾಗಿಂದ ರಾಂಬೋಯಿಂದ ಎಲ್ಲ ರೆಗ್ಯುಲರ್ ಡಿಸ್ಟ್ರಿಬ್ಯೂಟರ್ ಈಗ ಅವರೇ ಬರ್ತಾರೆ ನಮ್ಮ ಹತ್ರ.
ಹೌದು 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 ಸರ್. ನಿಮ್ಮ ಪ್ರಕಾರ ಒಂದು ಒಳ್ಳೆಯ ಸಿನಿಮಾಗೆ ಬಜೆಟ್ ಮುಖ್ಯ ಆಗುತ್ತೋ ಅಥವಾ ಟೆಕ್ನಿಷಿಯನ್ ಮುಖ್ಯ ಆಗ್ತಾರೋ ಅಥವಾ ಕಂಟೆಂಟ್ ಮುಖ್ಯ ಆಗುತ್ತೋ?
ಸರ್ ಫಸ್ಟು ಕತೆ ಸರ್.
ಹ್ಞೂ
ಕತೆ ಇದ್ರೇ ಬೇರೆ ಇಲ್ಲ, ಕತೆ ಇಲ್ಲ ಅಂದರೆ ಯಾವುದೂ ಇಲ್ಲ ಸರ್.
ಹ್ಞೂ ಹ್ಞೂ
ಸ್ಟ್ರಾಂಗ್ ಕಂಟೆಂಟ್ ಮಾಡಿಕೊಂಡ್ರೆ ಟೆಕ್ನಿಕಲಿ ಅದನ್ನು ಹೆಂಗೆ ಎಲಿವೇಟ್ ಮಾಡ್ಬೋದು ಅಂತ ನೋಡ್ಬೋದು.
ಹ್ಞೂ ಹ್ಞೂ
Then comes the budget sir. ಬಡ್ಜೆಟೇ ಬೇಕಾಗಿಲ್ಲ ಇವತ್ತಿರೋ ಟೆಕ್ನಾಲಜಿಲಿ.
ಒಂದು ಒಳ್ಳೆ ಕತೆ ಇತ್ತಂದರೆ ಈ ಒಂದು ರೂಮಲ್ಲೇ ಶೂಟ್ ಮಾಡ್ಬೋದು sir.
Shoot ಮಾಡ್ಬೋದು.
So content is the king sir.
ಹ್ಞೂ ಹ್ಞೂ
ಹಾಲಿವುಡಲ್ಲಿ ಹೇಳ್ತಾರಲ್ಲ, ನನಗೆ ಪಾಠ ಕಲಿಸ್ತಾರೆ, concept sells, come up with unique concept, if you don't have a concept don't come near the studio ಅಂತಾರೆ.
ಹ್ಞೂ
ಸೊ ಅದೇ sir, content is the king, ಕಂಟೆಂಟೇ ಬೇಕು ನಮಗೆ.
Atlanta Nagendra ಸಿನಿಮಾ ಹಿಂದೆ ನಿಂತ್ಕೊಂಡೇ ಕೆಲಸ ಮಾಡ್ತಾ ಇದ್ದಾರೆ. ಸಿನಿಮಾ ಮುಂದೆ ಏನೋ ಬರೋ ಪ್ರಯತ್ನ ಮಾಡಲ್ವಾ? ಅಂದರೆ ಸ್ಕ್ರೀನ್ ಮೇಲೆ.
ಆ್ಯಕ್ಟಿಂಗಾ ಸರ್? ಇಲ್ಲ ಸರ್, ಆ್ಯಕ್ಟಿಂಗ್ ಬೇಡ ಸರ್. ನನಗೆ ಡೈರೆಕ್ಷನ್ ಮಾಡೋ ಇಂಟ್ರೆಸ್ಟ್ ಇದ್ದಾಗ ಆ್ಯಕ್ಟಿಂಗ್ ಕಲ್ತ್ಕೊಂಡಿದ್ದೆ. ಯಾಕೆಂದರೆ you have to coach your actors ಅಲ್ವಾ.
ಹ್ಞೂ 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 ಓಕೆ.
ಈಗ ನಾನು ಹಿಂದಿ ಸಿನಿಮಾ ಮಾಡಬೇಕಾದ್ರೆ ಕೋಚ್ ಮಾಡಬೇಕು. ಆ ಕೋಚ್ ಮಾಡೋದಕ್ಕೆ ನಾನು ಆ್ಯಕ್ಟಿಂಗ್ ಕಲ್ತಿದ್ದೆ ಅಷ್ಟೇ.
ಹ್ಞೂ
No acting on screen sir, ನಾನು I don't enjoy that.
ಹ್ಞೂ ಹ್ಞೂ
ತುಂಬ ಸಲ ಕೇಳಿದ್ರು, ನಾನು ಮುಂಬೈ ಕನೆಕ್ಷನ್ ಒಂದು ಸ್ಮಾಲ್ ರೋಲ್ ಮಾಡಿದ್ದೆ, ಜೋಕ್ವಾಸಲ್ಲಿ ಒಂದು ಸಣ್ಣದು ಮಾಡಿದ್ದೆ.
ಹ್ಞೂ
ಅದೇನು some time it doesn't ex excite me sir.
ಹ್ಞೂ
Shot making is exciting to me, ಅಂದರೆ ಶಾರ್ಟ್ ತೆಗೆಯೋದು ಅಥವಾ ಕಥೆಯಲ್ಲಿ ಕೆಲಸ ಮಾಡೋದು ತುಂಬ ಎಕ್ಸೈಟಿಂಗ್ ಇದೆ.
ನಿಜ, ಹೌದು. ಹ್ಞೂ
ಸೊ ಆನ್ ಸ್ಕ್ರೀನ್ ಕಷ್ಟ ಸರ್.
ಈ ಸಿನಿಮಾ ಅಂದಮೇಲೆ ಒಂದಿಷ್ಟು ಬೇರೆ ಬೇರೆ ಏರಿಳಿತಗಳು ಕಾಮನ್. ಅಂದರೆ ಇಪ್ಪತ್ತೈದು ವರ್ಷಗಳ ಈ ಜರ್ನಿಯಲ್ಲಿ ಸುಮ್ಮನೆ ಒಂದ್ಸರಿ ನೀವು ತಿರುಗಿ ನೋಡಿದಾಗ ಏನು ಅನಿಸುತ್ತೆ ಈ ಈ ಸಿನಿಮಾ ಲೈಫ್?
ಸರ್ ಏನನ್ಸುತ್ತೆ ಅಂದರೆ, ಸ್ಯಾಟಲೈಟ್, ನಮ್ಮ ಕನ್ನಡ ಸ್ಯಾಟಲೈಟ್ ಚಾನಲ್ಸು ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ಬೋದಾಗಿತ್ತಾ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಮಾಡ್ಬೋದಾಗಿತ್ತಾ? ಕರೆಕ್ಟ್.
ಯಾಕಂದರೆ ಅವರು ಕಂಟೆಂಟ್ನ ಬೈ ಮಾಡಿದ್ರೆ ನಾವು ಇನ್ನು ಸ್ವಲ್ಪ ಜಾಸ್ತಿ ದುಡ್ಡು ಹಾಕಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಪ್ರಾಬ್ಲಮ್ ಇವತ್ತಿಗೂ ಇದೆ ಸರ್, ಅದೊಂದು ಬೇಜಾರಿದೆ. ಆಮೇಲೆ ಒಂದೊಂದು ಸಲ ಏನಾಗುತ್ತೆ ಅಂದರೆ, ಒಳ್ಳೆ ಕಂಟೆಂಟು ಕನ್ನಡದಲ್ಲಿ ಕ್ಲಿಕ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಬೇರೆ ಭಾಷೆಯಲ್ಲಿ ನೋಡಿದಾಗ ಇಮಿಡಿಯೇಟ್ ವೈರಲ್ ಆಗ್ತಿದ್ದಂಗೆ ಕ್ಲಿಕ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಯಾಕೆ ಬರಲ್ಲ?
ನಮ್ಮ ಜನ ಯಾಕೆ ಬರಲ್ಲ, ಅದು ಕಷ್ಟ.
ಕರೆಕ್ಟ್, ಹೌದು.
ಅವೆಲ್ಲ ಒಂದಷ್ಟು ಎಸ್ ಬೇಜಾರಾಗುತ್ತೆ. But again, see, when you do an experiment, sometimes everybody will like you, sometimes very less people will like you.
ಹ್ಞೂ
ಅದು part of life sir. That part you need to accept the truth and move on. But ಆ ಥರದ್ದೊಂದಷ್ಟು ಇದಿರುತ್ತೆ ಸರ್, ಕಹಿ ಕಹಿ ಅನ್ನೋದಕ್ಕಿಂತ ಓ ಅವ್ರು ಮಾಡ್ಬೋದಾಗಿತ್ತು, ಇದೆಲ್ಪ ಆಗ್ಬೋದಾಗಿತ್ತು ಅಂತಂತ ಅನಿಸುತ್ತೆ.
ಹ್ಞೂ
ಬಟ್ ಏನು ಮಾಡೋಕ್ಕಾಗಲ್ಲ ಸರ್.
ದೂರದಿಂದ ನಿಂತು ನೋಡಿದ್ರೆ cinema wow, colour colour colourful ಆಗಿರ್ತತೆ. ಆದರೆ ಹತ್ರ ಬಂದು ನೋಡಿದಾಗ ಲೈಫ್ ಕಲರ್ಫುಲ್ ಆಗಿರುತ್ತಾ ಅಂತ.
ಏ ಇಲ್ಲ sir, it's not at all true. See, visuals are colour. The person who makes visuals, his life is not colourful.
ಹ್ಞೂ ಹ್ಞೂ ಹ್ಞೂ
ಅಂದರೆ ಯಾಕೆ ಹೇಳ್ತೀನಿ ಅಂದರೆ, ಒಬ್ಬ ಡೈರೆಕ್ಟರ್ ಎರಡು ವರ್ಷ ಕಷ್ಟಪಟ್ಟು ಕೆಲಸ ಮಾಡ್ತಾನೆ, ಫಸ್ಟ್ ಸಿನಿಮಾಗೆ ಜನ ರೆನ್ಯುಮರೇಷನ್ನೇ ಕೊಡಲ್ಲ, ಅವ್ನು ಹೆಂಗೆ ಬದುಕ್ತಾನೆ?
ಹ್ಞೂ ಹ್ಞೂ Correct.
But he is doing a colourful movie, but his life is not colourful. Second hit ಆದರೆ then ಜನ ಬರ್ತಾರೆ.
ಹ್ಞೂ ಹ್ಞೂ
ಅದು ಒಂದೇ ಅಂತಲ್ಲ, ಪ್ರೊಡ್ಯೂಸರ್ದು ಅದೇ problem.
ಹ್ಞೂ
Artist are the only people who can really take the success. ಒಂದು ಸಿನಿಮಾ ಸಕ್ಸಸ್ ಆಗುತ್ತೆ ಅಂದರೆ ಆರ್ಟಿಸ್ಟ್ ಅಷ್ಟೇ ಸರ್ ಅದನ್ನು ಕ್ಯಾರಿ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ
ಟೆಕ್ನಿಷಿಯನ್ಸ್ ಯಾರೂ ಕ್ಯಾರಿ ಮಾಡಲ್ಲ, ಪ್ರೊಡ್ಯೂಸರ್ಸ್ ಯಾರೂ ಕ್ಯಾರಿ ಮಾಡಲ್ಲ. ನಮಗೆ ಎವ್ರಿ ಸಿನಿಮಾ ರೀ ಬರುತ್ತೆ ಸರ್.
ಹೌದು,
ಹಳೇದನ್ನು ನಾನು ಮಾಡಿದ್ದೀನಿ, ನನಗೆ ಜಾಸ್ತಿ ಸ್ಯಾಟಲೈಟ್ ರೈಟ್ಸ್ ಕೊಡಿ, ಜಾಸ್ತಿ ಅಡ್ವಾನ್ಸ್ ಕೊಡಿ ಡಿಸ್ಟ್ರಿಬ್ಯೂಟರ್, ಬಾಸ್ ಹಳೇದೇ ಬೇರೆ ಇದೇ ಬೇರೆ ಅಂದ್ಬಿಡ್ತಾರೆ. ಮಾರ್ಕೆಟಲ್ಲಿ ನೀವು ಕುತ್ಕೊಂಡು ಮಾತಾಡೋಕೆ ಹೋದರೆ ಏ ಇಲ್ಲ ಸರ್ ಇಲ್ಲ ಸರ್, ಆ ಥರ ಚಾಲೆಂಜಸ್ ತುಂಬ ಇದೆ ಸರ್.
ಮಾಡೋಕ್ಕಾಗಲ್ಲ. ಹ್ಞೂ ಅಲ್ವಾ?
ಆರ್ಟಿಸ್ಟ್ಗೆ ಏನು ತೊಂದರೆ ಇಲ್ಲ ಸರ್, ಐದು ಫಿಲಮಲ್ಲಿ ಒಂದು ಫಿಲ್ಮ್ ಗೆದ್ದರೆ ಸಾಕು ಅವ್ರಿಗೆ.
ಹ್ಞೂ
ಟೆಕ್ನಿಷಿಯನ್ಗೆ ಎವ್ರಿ ಫಿಲ್ಮ್ ಗೆಲ್ಲಬೇಕು, ಪ್ರೊಡ್ಯೂಸರ್ಗಂತೂ ಇನ್ನೊಂದು ಎಲ್ಲ ಫಿಲ್ಮು ಗೆಲ್ಲಬೇಕು, ಡೈರೆಕ್ಟ್ರಿಗೂ ಎಲ್ಲ ಫಿಲಿಮ್ ಗೆಲ್ಲಬೇಕು.
ಹ್ಞೂ ಹೌದು ಹೌದು.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.